ಎಲ್ಲರಿಗೂ ನಮಸ್ಕಾರ. Nimmastilla bro YouTube ಚಾನಲನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರುವಿರಿ ಎಂದು ಭಾವಿಸುತ್ತೇನೆ. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯ ಶೀರ್ಷಿಕೆ Circuit Breakers, ನಿಯಂತ್ರಿತ ತಡೆಗಳು. ಅತಂತ್ರವಾದ ಅಪಾಯವಾದ ಪರಿಸ್ಥಿತಿಯಲ್ಲಿ ಜನರು ಸರಿಯಾಗಿ ಯೋಚಿಸೋದೇ ಇಲ್ಲ. ಬೇರೆಯವರು ಏನು ಮಾಡುತ್ತಾರೋ ಅದನ್ನೇ ಇವರು ಸಹ ನಿರ್ಧರಿಸ್ತಾ ಹೋಗ್ತಾರೆ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಒಬ್ಬ ವ್ಯಕ್ತಿ ಜೋರಾಗಿ ಮನೆಯಿಂದ ಹೊರಗೆ ಓಡಿ ಹೋದ ಅನ್ಕೊಳ್ಳಿ, ಅವನನ್ನೇ ಹಿಂಬಾಲಿಸ್ತಾ ಕಾರಣವಿಲ್ಲದೇನೆ ಹಲವಾರು ಜನರು ಅವನನ್ನ ಜೊತೆಗೆ ಓಡೋಗಕ್ಕೆ ಶುರು ಮಾಡ್ತಾರೆ. ಏನು ಆತನ ಸಮಸ್ಯೆ ಅನ್ನೋದನ್ನು ಸಹ ಕೇಳಲಿಕ್ಕೆ ಅವರು ಹಿಂದೇಟ. ನಮ್ಮ ಬಳಿ ಸಮಯವಿಲ್ಲ ಅಂದ್ಕೊಳ್ಳಿ, ಹೆಚ್ಚಾಗಿ ಯೋಚಿಸದೇನೆ ಇತರರ ನಿಲುವನ್ನ ನಾವು ಸಾಧಾರಣವಾಗಿ ಹಿಂಬಾಲಿಸ್ತಾ ಇರ್ತೀವಿ, ಮುಂದೆ ಹಿಂದೆ ಯೋಚಿಸುವುದೇ ಇಲ್ಲ. ಇದು ಷೇರುಪೇಟೆಯಲ್ಲೂ ಸಹ ನಡೆಯುವುದುಂಟು. ಬಹಳಷ್ಟು ಮಂದಿ ಕಾರಣನೇ ಇಲ್ದೇನೆ ಭಯಭೀತರಾಗಿ ಷೇರುಗಳನ್ನ ಒಂದೇ ಸಮನೆ ಮಾರಿಬಿಡ್ತಾರೆ. ಏನೆಂದು ಪ್ರಶ್ನಿಸದೆ ಈ ರೀತಿಯ ಒಂದು ನಿರ್ಧಾರ ಕೈಗೆ ತೆಗೆದುಕೊಳ್ಳುತ್ತಾರೆ. ಅದೇ ರೀತಿ ಖರೀದಿಸುವ ಸಮಯದಲ್ಲೂ ಸಹ ಒಮ್ಮೆಲೆ ಮುಗಿಬೀಳುತ್ತಾರೆ. ಇದನ್ನ ನಿಯಂತ್ರಿಸಲು ಸರ್ಕ್ಯೂಟ್ ಬ್ರೇಕರ್ಸ್ನ ಉಪಯೋಗವಾಗುತ್ತೆ ಅನ್ನುವಂಥ ವಿಚಾರ. ಮಾರುಕಟ್ಟೆಯಲ್ಲಿ ಒಮ್ಮೆಲೆ ಸೆನ್ಸೆಕ್ಸ್ ಅಥವಾ ನಿಫ್ಟಿ ಹತ್ತು ಶೇಕಡದಷ್ಟು, ಹದಿನೈದು ಅಥವಾ ಇಪ್ಪತ್ತು ಶೇಕಡದಷ್ಟು ಏರು ಏರಿದಾಗ ಅಥವಾ ಇಳಿದಾಗ ಈ ಸರ್ಕ್ಯೂಟ್ ಬ್ರೇಕರ್ ಜಾರಿಯಾಗುತ್ತೆ. ಇಂಡೆಕ್ಸ್ನಲ್ಲಿ ಶೇಕಡ ಹತ್ತರಷ್ಟು ಏರಿದಾಗ ಅಥವಾ ಇಳಿದಾಗ ಕೆಲಕಾಲ ಷೇರುಪೇಟೆ ಸ್ಥಗಿತವಾಗುತ್ತದೆ ಎನ್ನುವಂಥ ವಿಷಯ. ಎಷ್ಟು ಸಮಯ ಈ ಸ್ಥಗಿತ ಎನ್ನುವುದನ್ನು ನಾವೀಗ ತಿಳಿಯಲಿದ್ದೇವೆ. ಮಧ್ಯಾಹ್ನ ಒಂದು ಗಂಟೆ ಅಂತ ಅನ್ಕೊಂಡ್ರೆ, ಈ ಒಂದು ಗಂಟೆಗಿಂತ ಮುಂಚೆ ಈ ರೀತಿ ಏರಿಳಿತಗಳಾಗಿದ್ದಲ್ಲಿ, ಹತ್ತು ಹದಿನೈದು ಅಥವಾ ಶೇಕಡ ಇಪ್ಪತ್ತರಷ್ಟು ಏರಿಳಿತಗಳಾಗಿದ್ದಲ್ಲಿ ಇಂಡೆಕ್ಸ್ನಲ್ಲಿ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಮಾರಾಟವನ್ನು ನಿಲ್ಲಿಸಲಾಗುತ್ತೆ. ಅಂದರೆ ಮಾರಾಟದ ಒಂದು ವಹಿವಾಟನ ನಿಲ್ಲಿಸಲಾಗುತ್ತೆ ಅನ್ನುವಂಥ ವಿಚಾರ, ಷೇರುಗಳ ವಹಿವಾಟನ. ಅದೇ ರೀತಿ ಮಧ್ಯಾಹ್ನ ಒಂದರಿಂದ ಎರಡೂವರೆ ಗಂಟೆ ಆ ಒಂದು ಅವಧಿಯಲ್ಲಿ ಏನಾದರೂ ಈ ರೀತಿ ಯಥೇಚ್ಛವಾಗಿ ಏರಿಳಿತಗಳು ಆಗಿದ್ದಲ್ಲಿ, ಅಂದರೆ ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ನಷ್ಟು ಸೆನ್ಸೆಕ್ಸ್ನಲ್ಲಿ ಏರಿಳಿತಗಳಾಗಿದ್ದಲ್ಲಿ ಹದಿನೈದು ನಿಮಿಷಗಳ ಕಾಲ ಅದನ್ನು ನಿಲ್ಲಿಸಿರ್ತಾರೆ. ಒಂದು ವೇಳೆ ಮಧ್ಯಾಹ್ನ ಎರಡೂವರೆ ಗಂಟೆ ಆಗಿದೆಯಲ್ವಾ, ಮಧ್ಯಾಹ್ನ ಎರಡೂವರೆ ಗಂಟೆ ನಂತರ ಏನಾದ್ರು ಈ ರೀತಿ ಮಾರುಕಟ್ಟೆಯಲ್ಲಿ ಏರಿಳಿತಗಳು ಸಂಭವಿಸಿದ್ದಲ್ಲಿ ಮಾರುಕಟ್ಟೆಗೆ ಯಾವುದೇ ರೀತಿಯಾದಂತಹ ಈ ಸರ್ಕ್ಯೂಟ್ ಬ್ರೇಕರ್ಸ್ನ ಅಪ್ಲೈ ಮಾಡೋದಿಲ್ಲ. ಹಾಗೆ ಈ ವಹಿವಾಟು ಮುಂದುವರಿಸಿಕೊಂಡು ಹೋಗಲಾಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ಸ್ಥಗಿತದ ಬಳಿಕವೂ ಸಹ ಪುನರಾರಂಭಿಸಿದ ಮೇಲೆಯೂ ಸಹ ಈ ರೀತಿ ಭಾರೀ ಏರಿಳಿತಗಳು ಜ ಒಂದು ಜಿಗಿತಗಳಾಗ್ತಾ ಇದೆ ಅಂದಾಗ ಇದು ಶೇಕಡ ಇಪ್ಪತ್ತರಷ್ಟು ಆಗಿದ್ದಲ್ಲಿ ಸಂಪೂರ್ಣವಾಗಿ ಆ ದಿನ ಷೇರುಗಳ ಒಂದು ವಹಿವಾಟು ಏನಿದೆ ಅದನ್ನು ನಿಲ್ಲಿಸಲಾಗುತ್ತದೆ ಅನ್ನುವಂಥ ವಿಚಾರ. ಇದು ಪ್ರತ್ಯೇಕ ಕಂಪನಿಗಳ ಈ ಒಂದು ಷೇರುಗಳಿಗೂ ಸಹ ಇದು ಅನ್ವಯವಾಗುತ್ತೆ ಅನ್ನುವಂಥ ವಿಷಯ. ಈ ರೀತಿ ಘಟನೆಗಳು ಅಪರೂಪವಾಗಿರುತ್ತದೆ ಅನ್ನೋದು ಒಂದು ವಿಚಾರ. ಸರ್ಕ್ಯೂಟ್ ಲಿಮಿಟ್ಸ್ ಎಂದು ಪ್ರತ್ಯೇಕವಾಗಿ ನಾವು ಷೇರುಗಳಲ್ಲಿಯೂ ಸಹ ಕಾಣುತ್ತೇವೆ. ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ಸ್ ಅಂದರೆ ಎಫ್ ಅಂಡ್ ಓ ಎಂದು ಕರೆಯಲ್ಪಡುವಂತಹ ಷೇರುಗಳು ಮತ್ತು ನಾನ್ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಷೇರುಗಳನ್ನು ಸಹ ಈ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅಂತರಗಳು ಹೊಂದಿರುತ್ತೆ ಅನ್ನುವಂಥ ವಿಚಾರ. ನಾನ್ ಎಫ್ ಎಫ್ ಅಂಡ್ ಒ ಷೇರುಗಳ ಲಿಮಿಟ್ಸ್ ಏನಿದೆ ಎರಡರಿಂದ ಇಪ್ಪತ್ತು ಶೇಕಡದಷ್ಟು ಇರುತ್ತದೆ ಅನ್ನುವಂಥ ವಿಷಯ. ಅದೇ ಎಫ್ ಅಂಡ್ ಒ ಷೇರುಗಳಿಗೆ ಯಾವುದೇ ರೀತಿಯ ಸರ್ಕ್ಯೂಟ್ ಲಿಮಿಟ್ಸ್ಗಳು ಇರುವುದಿಲ್ಲ. ನೀವು ಷೇರುಗಳನ್ನು ಖರೀದಿಸಲು ಮುಂದಾದರೆ ಯಾರಾದರೂ ಅದನ್ನು ಮಾರಲು ಮುಂದೆ ಬರಲೇಬೇಕು ಅನ್ನೋದು ನಮಗೆ ಗೊತ್ತಿರೋ ವಿಷಯ. ಹಾಗೆಯೇ ನೀವು ಮಾರುವಾಗಲೂ ಸಹ ಈ ತರ ಯಾರಾದರೂ ಒಬ್ರು ಕೊಂಡುಕೊಳ್ಳಲು ಬರುತ್ತಾರೆ ಅನ್ನುವಂಥ ವಿಷಯ. ಹೀಗೆ ಒಂದು ವೇಳೆ ಆಗದೇ ಇದ್ರೆ ಏನಾಗುತ್ತೆ? ಆಗ ಆ ವಹಿವಾಟು ಏನಂತ ನಿಷ್ಪ್ರಯೋಜಕ ಎಂದು ಪರಿಗಣಿಸುತ್ತಾರೆ. ಸರ್ಕ್ಯೂಟ್ ಲಿಮಿಟ್ ಸಾಧಾರಣವಾಗಿ ಬೇಡಿಕೆ ಇಲ್ಲದಿದ್ದಾಗ ಜಾರಿಯಾಗುವಂಥ ಒಂದು ಪ್ರಕ್ರಿಯೆ. ಬಹಳಷ್ಟು ಮಂದಿ ಷೇರುಗಳನ್ನು ಖರೀದಿಸಲು ಮುಂದಾಗದೇ ಇದ್ದರೂ ಸಹ ಆ ಒಂದು ಸರ್ಕ್ಯೂಟ್ ಲಿಮಿಟ್ ಅನ್ನ ಒಂದು ಷೇರು ಹೊಂದ್ಬಿಡುತ್ತೆ ಅನ್ನುವಂಥ ವಿಚಾರ. ಷೇರು ಅಪ್ಪರ್ ಸರ್ಕ್ಯೂಟ್ ಲಿಮಿಟ್ ಅನ್ನ ಎದುರಿಸುವಂತ ಒಂದು ಪ್ರಕ್ರಿಯೆ ಏನಂದ್ರೆ, ಬಹಳಷ್ಟು ಮಂದಿ ಷೇರುಗಳನ್ನು ಖರೀದಿಸಲು ಮುಂದಾಗಿದ್ದು ಅದನ್ನ ಮಾರುವವರ ಸಂಖ್ಯೆ ಕಡಿಮೆ ಇದ್ದಾಗ ಇದು ಅಪ್ಲೈ ಆಗುತ್ತೆ ಅನ್ನುವಂಥ ವಿಚಾರ. ಬಹಳಷ್ಟು ಜನರು ಮಾರಲು ಮುಂದಾಗಿದ್ದು ಖರೀದಿಸಲು ಯಾರೂ ಎದುರು ಎದುರಾಗದೇ ಇಲ್ಲ ಅಂತಂದ್ರೆ ಆ ಷೇರುಗಳನ್ನ ಲೋವರ್ ಸರ್ಕ್ಯೂಟ್ ಲಿಮಿಟ್ ಅನ್ನ ಆ ಷೇರು ಎದುರಿಸುತ್ತೆ ಅನ್ನುವಂಥ ವಿಷಯ. ದೊಡ್ಡ ಕಂಪನಿಗಳ ಷೇರುಗಳಲ್ಲಿ ಸರ್ಕ್ಯೂಟ್ ಲಿಮಿಟ್ ತುಂಬಾ ವಿರಳವೆಂದೇ ಹೇಳಬಹುದು. ಸಣ್ಣ ಕಂಪನಿಗಳ ಶೇರ್ನಲ್ಲಿ ಇದು ಹೆಚ್ಚಾಗಿ ಗೋಚರಿಸುತ್ತದೆ. ಫಿಕ್ಸ್ಡ್ ಸರ್ಕ್ಯೂಟ್ ಲಿಮಿಟ್ಸ್ ಅಂತ ಹೇಳಿ ನಾನ್ ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಂದ್ರೆ ಎಫ್ ಅಂಡ್ ಓ ಶೇರ್ಗಳಿಗೆ ಇದು ಅನ್ವಯವಾಗುತ್ತದೆ. ಎಫ್ ಅಂಡ್ ಓ ಶೇರ್ಗಳಿಗೆ ಇದು ಸಾಧಾರಣವಾಗಿ ಅನ್ವಯವಾಗಲ್ಲ. ಎಫ್ ಅಂಡ್ ಓ ಶೇರ್ಗಳು ಒಂದು ಎಲ್ಲೆಯ ಅಂತರದಲ್ಲಿ ಅಂದ್ರೆ ಒಂದು ಬ್ಯಾಂಡ್ ನಲ್ಲಿ ವ್ಯವಹರಿಸುತ್ತದೆ ಇರುತ್ತೆ ಅನ್ನುವಂಥ ವಿಷಯ. ಒಮ್ಮೆ ಆ ಎಲ್ಲೆ ಅಥವಾ ಬ್ಯಾಂಡ್ ಅನ್ನು ತಲುಪಿದಾಗ ವ್ಯವಹಾರ ಅಥವಾ ವ್ಯಾಪಾರ ಕೆಲ ಕಾಲ ನಿಂತು ಮರಳಿ ಪುನಃ ಆರಂಭವಾಗುತ್ತದೆ ಅನ್ನುವಂಥ ವಿಚಾರ. ಕಂಪನಿಗಳ ಷೇರುಗಳ ವಹಿವಾಟು ಪ್ರಾರಂಭದ ಬಳಿಕ ಮತ್ತೆ ನಿರಂತರವಾಗಿ ಏರಿಳಿತಗಳನ್ನು ಎದುರಿಸ್ತಾ ಇರುತ್ತದೆ ಅನ್ನುವಂಥ ವಿಚಾರ. ಆದರೆ ನಾನ್ ಎಫ್ ಅಂಡ್ ಓ ಷೇರುಗಳಲ್ಲಿ ವಹಿವಾಟು ಒಂದು ದಿನಕ್ಕೆ ತಕ್ಕಂತೆ ನಿಂತು ಮತ್ತೆ ಪುನಃ ಆರಂಭವಾಗುತ್ತದೆ. ಆರ್ಥಿಕ ಪರಿಸ್ಥಿತಿಗಳಲ್ಲಿ ಸಂಕಷ್ಟಗಳು ಎದುರಿಸಿದಾಗ ಸಾಧಾರಣವಾಗಿ ನಾವು ಈ ರೀತಿಯಾದಂತಹ ಸರ್ಕ್ಯೂಟ್ ಬ್ರೇಕರ್ಸ್ಗಳನ್ನು ನಾವು ಗಮನಿಸಬಹುದು. ಉದಾಹರಣೆಗೆ ಹೇಳೋದಾದ್ರೆ, ಕೋವಿಡಿನ ಲಾಕ್ಡೌನ್ ಘೋಷಿಸಿದ ಬಳಿಕ ಸರ್ಕ್ಯೂಟ್ ಬ್ರೇಕರ್ಸ್ಗಳು ಸತತವಾಗಿ ಆ ಷೇರುಪೇಟೆಯಲ್ಲಿ ಅದು ಲಗ್ಗೆ ಇಡ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಗಣನೀಯವಾಗಿ ಮಾರುಕಟ್ಟೆ ಕುಸಿತದತ್ತ ಮುಂದಾಯಿತು ಅನ್ನುವಂಥ ವಿಷಯ. ಇದು ಸರ್ಕ್ಯೂಟ್ ಬ್ರೇಕರ್ ಅಂದ್ರೆ ನಿಯಂತ್ರಿತ ತಡೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಹಾಗೂ ಈ ಒಂದು ವಿಚಾರಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.